Hello my dear viewers, ನಾನು ನಿಮ್ಮ A1Resource for Educate ಚಾನಲ್ನ ವತಿಯಿಂದ ನಿಮಗೆಲ್ಲ ಆತ್ಮೀಯವಾದಂಥ ಒಂದು ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತು ಜನವರಿ 1. ಸೊ ಈ ವರ್ಷದ ಎಲ್ಲ ದಿನಗಳು ನೀವು ಕಂಡಂತಹ ಕನಸುಗಳು ನನಸಾಗುವಂತಿರಲಿ ಅಂತ ಹೇಳ್ತಾ, ಅಷ್ಟೇ ಅಲ್ಲ, ಯಾರ್ಯಾರು ತುಂಬ ಪೆಂಡಿಂಗ್ ಅಂತ ಇರುವಂತಹ ಎಲ್ಲ ಕೆಲಸಗಳನ್ನು ಈ ವರ್ಷದಲ್ಲಿ ಬಹಳಷ್ಟು ಬೇಗವಾಗಿ ಮಾಡಿ ಮುಗಿಸಿ. ಸೊ ಸಾಧನೆಯ ಹಾದಿಯಲ್ಲಿರ್ತಕ್ಕಂತಹ ನನ್ನೆಲ್ಲ ಸ್ನೇಹಿತರಿಗೂ ಈ ಹೊಸ ವರ್ಷದ ದಿನದಂದು ನಾನು ನಿಮಗೆ ಹೇಳೋದು, ಹರಸೋದು ಒಂದೇ. ಸೊ ನಿಮ್ಮೆಲ್ಲ ಸಾಧನೆಗಳ ಗುರಿಯನ್ನು ನೀವು ತಲುಪಿ ಆದಷ್ಟು ಬೇಗ ಒಂದು ಸಾಧನೆಯನ್ನು ಮಾಡುವಂತಾಗಲಿ ಅಂತ ಹೇಳ್ತಾ, ಇವತ್ತಿನ ಒಂದು ಈ ಒಂದು ವಿಡಿಯೋದಲ್ಲಿ ಯಾವೆಲ್ಲ ವಿಷಯಗಳು ಕವರ್ ಆಗಿದೆ ಅಂತೇಳಿ ನೋಡೋಣ ಬನ್ನಿ. ಭಾರತೀಯ ಸೇನೆಯು ಮರಾಠ ಯೋಧ ಛತ್ರಪತಿ ಶಿವಾಜಿಯ ಪ್ರತಿಮೆಯನ್ನು ಎಲ್ಲಿ ಅನಾವರಣಗೊಳಿಸಿದೆ? ಆಪ್ಷನ್ಗಳು ಹೀಗಿದೆ: ಲೇಕ್ ಹೇಖಮ್, ಪ್ಯಾಂಗೋಂಗ್, ಕೆಮರಂಜಿ, ಕ್ಯಾಸ್ಪಿಯನ್ ಸಿ ಅಂತ. ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಒಂದು ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಆ ಪ್ಯಾಂಗೋಂಗ್ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಬಹುದು. ನೋಡಿ, ಪ್ಯಾಂಗೋಂಗ್ ಇದು ಸುಮಾರು 14,300 ಅಡಿ ಎತ್ತರದಲ್ಲಿರ್ತಕ್ಕಂತಹ ಒಂದು ಸರೋವರ ಇದಾಗಿದೆ. ಸೊ ಇದರಲ್ಲಿ ಛತ್ರಪತಿ ಶಿವಾಜಿಯ ಒಂದು ಪ್ರತಿಮೆಯನ್ನು ನಮ್ಮ ಭಾರತೀಯ ಸೇನೆಯು ಅನಾವರಣಗೊಳಿಸಿರೋದನ್ನು ನಾವು ನೋಡಬಹುದು. ಇದು ಪೂರ್ವ ಲಡಾಖ್ ವಲಯದಲ್ಲಿ ಚೀನಾದೊಂದಿಗೆ ವಾಸ್ತವಿಕ ನಿಯಂತ್ರಣ ರೇಖೆ ಅಂತ ಏನು ಕರಿತೀವಿ, LAC ಅಂತ. ಸೊ ಇದರ ಒಂದು ಸನಿಹದಲ್ಲಿ ಈ ಒಂದು ಪ್ರತಿಮೆಯನ್ನು ಉದ್ಘಾಟನೆ ಮಾಡಿರೋದು ಮತ್ತೊಂದು ವಿಶೇಷ ಅಂತ ಹೇಳ್ಬೋದು. ಸೊ ಇದು ಅಚಲವಾದಂತಹ ಒಂದು ಚೈತನ್ಯದ ಸಂಕೇತ ಆಗಿದೆ ಅಂತ ಹೇಳಿ ಸೇನೆಯ ಲೇಹ್ ಆಧಾರಿತ 14 ಕೋರ್ ಅಂತ ಹೇಳಿದರೆ ಅದನ್ನು ನೋಡ್ಬೋದು. ಫೈರ್ ಆ್ಯಂಡ್ ಪ್ಯೂರಿ ಕೋರ್ ಎಂದು ವ್ಯಾಪಕವಾಗಿ ಕರೆಯಲ್ಪಡಬಹುದಾದಂತಹ 14 Corps General Officer Commanding Lieutenant General ಆಗಿರ್ತಕ್ಕಂತಹ ಹಿತೇಶ್ ಬಲ್ಲಾರವರು ಇದನ್ನು ತಿಳಿಸಿರೋದನ್ನು ನೋಡ್ಬೋದಾಗಿರುತ್ತೆ. ಇತ್ತೀಚೆಗೆ ಮೆಲ್ಬೋರ್ನ್ನ MCGಯಲ್ಲಿ ನಡೆದಂತಹ ಟೆಸ್ಟ್ ಕ್ರಿಕೆಟ್ನಲ್ಲಿ ವೇಗವಾಗಿ 200 ವಿಕೆಟ್ಗಳನ್ನು ತಲುಪಿದ ಭಾರತೀಯ ಬೌಲರ್ ಯಾರು ಅಂತೇಳಿ ಕೇಳಲಾಗುತ್ತೆ. ಸೊ ಇದರಲ್ಲಿ ಇರ್ತಕ್ಕಂಥ ಆಪ್ಷನ್ಗಳು ಹೀಗಿದೆ: ಜಸ್ಪ್ರೀತ್ ಬುಮ್ರಾ, ಸ್ಪಿನ್ನರ್ ರವಿಚಂದ್ರನ್, ಪಠಾಣ್ ಯಾರೂ ಅಲ್ಲ ಅಂತೇಳಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಒಂದು ಉತ್ತರ ಅಂತೇಳಿದ್ರೆ ಜಸ್ಪ್ರೀತ್ ಬುಮ್ರಾರವರು ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಗಿದೆ ಅಂತ ಹೇಳಬಹುದು. ನೋಡಿ, ವೇಗಿ ಬುಮ್ರಾ ಶರವೇಗದ ದ್ವಿಶತಕ ಅಂತ ಅಂದರೆ ಇಲ್ಲಿ ಏನು, ಭಾರತದ ವೇಗದ ಬೌಲರ್ ಜಸ್ಪ್ರೀತ್ ಬುಮ್ರಾರವರು ಟೆಸ್ಟ್ ಕ್ರಿಕೆಟ್ನಲ್ಲಿ 200 ವಿಕೆಟ್ ಗಳಿಸಿದ ಬೌಲರ್ಗಳ ಕ್ಲಬ್ಗೆ ಸೇರಿದರು ಅಂತ ಹೇಳಿ ಈ ಮೂಲಕ ತಿಳಿಸಲಾಗುತ್ತೆ ಸ್ನೇಹಿತರೆ. ಸೊ ಇಲ್ಲಿ ಆಸ್ಟ್ರೇಲಿಯಾದ ಎದುರಿನ ಸರಣಿಯಲ್ಲಿ ನಾಲ್ಕನೇ ಟೆಸ್ಟ್ ಪಂದ್ಯದ ಎರಡನೇ ಇನ್ನಿಂಗ್ಸ್ನಲ್ಲಿ 4 ವಿಕೆಟ್ ಗಳಿಸಿದರು. ಸೊ ಇದರೊಂದಿಗೆ ದ್ವಿಶತಕವನ್ನು ದಾಟಿದರು ಅಂತ ಈ ಮೂಲಕ ಹೇಳಬಹುದಾಗಿರುತ್ತೆ. ಸೊ ಇವರಿಗೆ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಕೂಡ ಲಭ್ಯ ಆಗಿರೋದು ನೋಡಬಹುದು. ಇನ್ನು ಜಸ್ಪ್ರೀತ್ ಬುಮ್ರಾರವರು ನಮ್ಮ ಭಾರತ ದೇಶಕ್ಕೆ ಸೇರಿದವರಾಗಿದ್ದು, ಇವ್ರು ಕೊಟ್ಟಿರ್ತಕ್ಕಂಥ ರನ್ ಎಷ್ಟಪ್ಪ ಅಂತ ಹೇಳಿದ್ರೆ ಸುಮಾರು 3912. ಇನ್ನು ಜೋಲ್ ಗಾರ್ನರ್ ಅವರು ವೆಸ್ಟ್ ಇಂಡೀಸ್ನವರು. ಸೊ ಇವರು 4067 ರನ್ಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಶಾನ್ ಪೋಲಾಕ್ರವರು ದಕ್ಷಿಣ ಆಫ್ರಿಕಾದವರು, ಇವರು 4077 ರನ್ಗಳನ್ನು ಕೊಟ್ಟಿರೋದನ್ನು ನೋಡ್ಬೋದು. ಇನ್ನು ಬುಮ್ರಾರವರ ಒಂದು ಸಾಧನೆಯನ್ನು ನೋಡೋದಾದರೆ ಇವರು ಆಡಿರ್ತಕ್ಕಂತಹ ಒಂದು ಪಂದ್ಯಗಳು ಅಂತ ಹೇಳಿದ್ರೆ 44. ಸೊ ಇನ್ನು ಇನ್ನಿಂಗ್ಸ್ 85, ವಿಕೆಟ್ಗಳನ್ನ ನೋಡೋದಾದರೆ 202 ವಿಕೆಟ್ಗಳನ್ನ ತೆಗೆದಿದ್ದಾರೆ. ಅದೇ ರೀತಿಯಾಗಿ ಇನ್ನಿಂಗ್ಸ್ ರೇಸ್ಟ್ ಅಂತ ನೋಡೋದಾದರೆ 27ಕ್ಕೆ 6. ಇನ್ನು ಸರಾಸರಿ ಅಂತ ನೋಡೋದಾದರೆ 19.5. ಸೊ ಇನ್ನು 75 ಬೂಮ್ರಾರವರು ಆಸ್ಟ್ರೇಲಿಯಾ ಎದುರು 32 ಇನ್ನಿಂಗ್ಸ್ಗಳಲ್ಲಿ ಗಳಿಸಿದಂತಹ ವಿಕೆಟ್ಗಳಾಗಿರುತ್ತೆ. ಇನ್ನು ಕಪಿಲ್ ದೇವ್ನ ನೋಡಿಕೊಂಡ್ರೆ, ಅಂದರೆ ಇದಕ್ಕೆ ಹೋಲಿಸ್ಕೊಂಡ್ರೆ ಕಪಿಲ್ ದೇವ್ರವರು 41 ಇನ್ನಿಂಗ್ಸ್ನಲ್ಲಿ 72 ವಿಕೆಟ್ಗಳನ್ನು ತೆಗೆದಿದ್ರು. ಸೊ ಈ ಒಂದು ದಾಖಲೆಯನ್ನು ಬೂಮ್ರಾರವರು ಮುರಿದಿರೋದನ್ನು ನಾವು ನೋಡಬಹುದಾಗಿರುತ್ತೆ, 75 ವಿಕೆಟ್ಗಳನ್ನು ಗಳಿಸೋದ್ರ ಮೂಲಕ ಅಂತ. ಇದೇ ವಿಷಯ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ನೆಕ್ಸ್ಟ್ ಕ್ವಶನನ್ನು ನೋಡ್ತಾ ಹೋಗೋಣ. ವಿಶ್ವ ಆಡಿಯೋ ಮತ್ತು ಎಂಟರ್ಟೈನ್ಮೆಂಟ್ ಶೃಂಗಸಭೆ ವೇವ್ಸ್ 2025ರ ಆತಿಥೇಯ ದೇಶ ಯಾವುದು ಅಂತ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ನಮ್ಮ ಭಾರತ ಅಂತ ಹೇಳ್ಬೋದು. ಸೊ ಇದಕ್ಕೆ ಕೊಟ್ಟಿರ್ತಕ್ಕಂಥ ಆಪ್ಷನ್ಗಳು ಹೀಗಿದೆ: Bharat, Australia, Italy, Russia. So Bharat ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಗಿರುತ್ತೆ ಸ್ನೇಹಿತರೆ. ಇನ್ನು RBI ಸ್ಥಿರತಾ ವರದಿಯ ಪ್ರಕಾರ 2025ರ ಭಾರತದ GDP ಎಷ್ಟು? 5.6, 6.6, 5.7, 6.8. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ 6.6 ಅಂತ ಹೇಳಿ ಹೇಳ್ಬೋದು. ಸೊ 2025ರಲ್ಲಿ GDP 6.6% ಪ್ರಗತಿ, RBI ವರದಿ ಅಂತ. ನೋಡಿ, ಮುಂಬರುವಂತಹ 25 ಏನು ನಾವು ಹೊಸ ವರ್ಷಕ್ಕೆ ಕಾಲಿಟ್ಟಿದ್ವಿ, ಈ ವರ್ಷ ಭಾರತದ GDP ಪ್ರಗತಿ 6.6%ರಲ್ಲಿ ಇರಲಿದೆ ಅಂತ ಹೇಳ್ಬಿಟ್ಟು ಸ್ಥಿರತಾ ವರದಿಯಲ್ಲಿ ಅಂದಾಜಿಸಲಾಗಿದೆ ಅಂತೆ. ಸೊ ನೋಡಿ, RBI ಸ್ಥಿರತಾ ವರದಿಯಲ್ಲಿ ಅಂದಾಜಿಸಲಾಗಿದೆ. ಸೊ 2023ರಲ್ಲಿ 8.2% ಮತ್ತು 8.1%ರಷ್ಟಿದ್ದ ಅದು 2024ರಲ್ಲಿ 6ಕ್ಕೆ ಕುಸಿದಿತ್ತು. ಆದರೆ 2025ರಲ್ಲಿ ಇದೇನು ಅಂದರೆ GDP rate ಏನಾಗಿರುತ್ತೆ ಅಂತ ಹೇಳಿದ್ರೆ 6.6% ಇರಲಿದೆ ಅಂತ ಹೇಳಿ ಈ ವರದಿ ತಿಳಿಸಿರೋದನ್ನು ನಾವು ನೋಡಬಹುದಾಗಿರುತ್ತೆ ಸ್ನೇಹಿತರೆ.
ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ, 2024ರ ಡಿಸೆಂಬರ್ 31ರಲ್ಲಿ ಉಡ್ಡಯನ ಮಾಡಿದಂತಹ ರಾಕೆಟ್ ಯೋಜನೆ ಯಾವುದು? ಸ್ಪೆಂಡೆಕ್ಸ್ ಮತ್ತು ಚಂದ್ರಯಾನ 3, ಪ್ರೋಬ್ 3, ಆ ಮತ್ತು ಇ, ಸ್ಪೆಡೆಕ್ಸ್ ಅಂತ ಹೇಳಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳೋದಾದರೆ ಸ್ಪೆಡೆಕ್ಸ್. ಯಾಕೆಂತ ಹೇಳಿದ್ರೆ ಇದು ನಿನ್ನೆ ತಾನೇ ಉಡ್ಡಯನ ಆಗಿರ್ತಕ್ಕಂತಹ ಒಂದು ರಾಕೆಟ್ ಯೋಜನೆ ಆಗಿರುತ್ತೆ. ಬಾಹ್ಯಾಕಾಶ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಇಸ್ರೋ ಹೊಸ ಮೈಲುಗಲ್ಲು ಸ್ಥಾಪಿಸಿದೆ. ಸೊ ಪರಸ್ಪರ ದೂರದಲ್ಲಿರ್ತಕ್ಕಂತಹ ಎರಡು ಉಪಗ್ರಹಗಳನ್ನು ಸಂಧಿಸುವ ಮಹತ್ವಾಕಾಂಕ್ಷಿ ಸ್ಪೇಸ್ ಡಾಕಿಂಗ್ ಯೋಜನೆ ಭಾಗವಾಗಿ ಸ್ಪೆಡೆಕ್ಸ್ ಮಿಷನ್ ರಾಕೆಟನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಲಾಗಿದೆ. ಇದು ಏನು ಸೋಮವಾರ ರಾತ್ರಿ ಅಂತ ಹೇಳಿದ್ರೆ 30ರ ರಾತ್ರಿ, ಡಿಸೆಂಬರ್ 30ರ ರಾತ್ರಿ ಆಂಧ್ರ ಪ್ರದೇಶದ ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ರಾತ್ರಿ 10ಕ್ಕೆ SDX-01 Ceres ಹಾಗೂ SDX-02 target ಹೆಸರಿನ ಎರಡು ಉಪಗ್ರಹಗಳನ್ನು ಹೊತ್ತು ನಭಕ್ಕೆ ಚಿಮ್ಮಿದ PSLV rocket ನಿಗದಿತ ಸಮಯದಲ್ಲಿ ಯಶಸ್ವಿಯಾಗಿ ಕಕ್ಷೆಗೆ ಸೇರಿರುತ್ತೆ ಅಂತ ಈ ಮೂಲಕ ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋದ ಮಹತ್ವಾಕಾಂಕ್ಷೆ ಸ್ಪೆಡೆಕ್ಸ್ ಯಶಸ್ವಿಯಾಗಿ ನಭಕ್ಕೆ ಸೇರಿರೋದನ್ನು ಸಚಿವ ಅಮಿತ್ ಶಾರವರು ಶ್ಲಾಘಿಸಿದ್ದಾರೆ. ಸೊ ಭಾರತ ಡಾಕಿಂಗ್ ತಂತ್ರಜ್ಞಾನ ಹೊಂದಿದಂತಹ ನಾಲ್ಕನೇ ದೇಶವಾಗಿ ಹೊರಹೊಮ್ಮಿದೆ ಅಂತೇಳಿ ಈ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಅಷ್ಟೇ ಅಲ್ಲ, ಬಾಹ್ಯಾಕಾಶ ನಿಲ್ದಾಣ ಸ್ಥಾಪನೆಗೆ ಮೊದಲ ಪ್ರಾಯೋಗಿಕ ಹೆಜ್ಜೆ ಇದಾಗಿರುತ್ತೆ. ಸೊ ಈ ಮೂಲಕ ಅಂತರಿಕ್ಷದಲ್ಲಿ ಬಾಹ್ಯಾಕಾಶ ನಿಲ್ದಾಣವನ್ನು ಸ್ಥಾಪಿಸಿದ ಜಗತ್ತಿನ ಕೆಲವೇ ರಾಷ್ಟ್ರಗಳ ಸಾಲಿಗೆ ಭಾರತ ಕೂಡ ಸೇರ್ಪಡೆ ಆಗಿರೋದನ್ನು ನೋಡ್ಬೋದು. ಸೊ ಅಮೇರಿಕಾ, ರಷ್ಯಾ, ಚೀನಾ ದೇಶಗಳು ಬಾಹ್ಯಾಕಾಶ ನಿಲ್ದಾಣವನ್ನು ಹೊಂದಿವೆ, ಆದರೆ ಭಾರತ ಹೊಂದಿರಲಿಲ್ಲ. ಇತ್ತೀಚೆಗೆ ಈ ಒಂದು ಸ್ಪೆಡೆಕ್ಸ್ ಅನ್ನು ಸಕ್ಸಸ್ ಆಗಿರೋದ್ರಿಂದ ಭಾರತ ಕೂಡ ಈ ಲಿಸ್ಟಿಗೆ ಸೇರಿಕೊಂಡಿರೋದನ್ನು ನಾವು ನೋಡಬಹುದಾಗಿರುತ್ತೆ. ಇನ್ನು ಮುಂದುವರೆದಂತೆ ಈ ಒಂದು ಯೋಜನೆಯ ಬಗ್ಗೆ ಹೇಳೋದಾದರೆ ನೋಡಿ, ಇದು ಪ್ರತಿ ಗಂಟೆಗೆ ಅವಳಿ ಉಪಗ್ರಹಗಳನ್ನು ಹೊಂದಿರುವಂತಹ ಈ ಒಂದು ಮಿಷನ್ ಪ್ರತಿ ಗಂಟೆಗೆ 28,800 ಕಿಲೋಮೀಟರ್ ವೇಗದಲ್ಲಿ ಸಾಗುತ್ತಂತೆ. ಅಷ್ಟೇ ಅಲ್ಲ, ಇದು ಹಂತ ಹಂತವಾಗಿ ಪ್ರತಿ ಗಂಟೆಗೆ ವೇಗ ಕೂಡ ಇಳೀತಾ ಹೋಗುತ್ತೆ. ಅದು ಎಷ್ಟು ಅಂತ ಹೇಳಿದರೆ 0.036 ಕಿಲೋಮೀಟರ್ನಷ್ಟು ವೇಗ ಇಳಿಕೆ ಆಗ್ತಾ ಹೋಗುತ್ತೆ. ಸೊ 2 ವರ್ಷ ಕಾರ್ಯಾಚರಣೆ ನಡೆಸುತ್ತಂತೆ ಈ ಒಂದು ಉಪಗ್ರಹ. ಅಷ್ಟೇ ಅಲ್ಲ, SDX-01 ಮತ್ತು SDX-02 ಎರಡು ಉಪಗ್ರಹಗಳನ್ನು ಇದು ಒಳಗೊಂಡಿದೆ. ಸೊ ಉಪಗ್ರಹದಲ್ಲಿ ಅತ್ಯಾಧುನಿಕ ಕ್ಯಾಮರಾ ಅಳವಡಿಕೆ ಮಾಡಲಾಗಿದೆ. ಅಷ್ಟೇ ಅಲ್ಲ, ಭೂಮಿಯ ಮೇಲಿನ ನೈಸರ್ಗಿಕ ಸಂಪತ್ತಿನ ಮೇಲೆ ನಿಗಾವನ್ನು ವಹಿಸುತ್ತೆ. ಸೊ ಇನ್ನು ಕ್ಯಾಮರಾದ ಮೂಲಕ ಬಾಹ್ಯಾಕಾಶದಲ್ಲಿ ಎದುರಾಗಲಿರುವಂತಹ ವಿಕಿರಣಗಳನ್ನು ಕೂಡ ಇದು ಪತ್ತೆ ಮಾಡುತ್ತೆ ಅಂತ ಹೇಳಿ ಈ ಮೂಲಕ ಹೇಳ್ಬೋದಾಗಿರುತ್ತೆ ಸ್ನೇಹಿತರೆ.
ನಗರ ಪ್ರದೇಶಗಳಲ್ಲಿ BPL ಕುಟುಂಬಗಳನ್ನು ಗುರುತಿಸಲು ರಚಿಸಲಾದಂತಹ ಸಮಿತಿ ಯಾವುದು? ಏನು ಇತ್ತೀಚೆಗೆ ನಮ್ಮ ಕರ್ನಾಟಕ ಗೌರ್ಮೆಂಟು APL ಮತ್ತು BPL ಕಾರ್ಡುಗಳನ್ನು ಹೊಂದಿರತಕ್ಕಂಥ ಕುಟುಂಬಗಳನ್ನು ಕೂಲಂಕುಷವಾಗಿ ಅಧ್ಯಯನ ಮಾಡಿ ಅದರಲ್ಲಿ ಅಕ್ರಮವಾಗಿ ಹೊಂದಿರತಕ್ಕಂತಹ ಏನು BPL APL ಇದ್ರೂ ಕೂಡ BPL ಕಾರ್ಡುಗಳನ್ನು ಹೊಂದಿರತಕ್ಕಂಥ ಕುಟುಂಬಗಳಲ್ಲಿ ಕೆಲವೊಂದು ಕಾರ್ಡುಗಳನ್ನು ಅಮಾನ್ಯ ಮಾಡಿತ್ತಲ್ವ. ಸೊ ಇವುಗಳನ್ನು ಗುರುತಿಸೋದಕ್ಕೆ ಅಂತೇಳಿ ಒಂದು ಸಮಿತಿಯನ್ನು ರಚನೆ ಮಾಡಿತ್ತು. ಈ ಒಂದು ಸಮಿತಿಯ ಹೆಸರು ಯಾವುದು ಅಂತ ಅಂದರೆ ಹ್ಯಾಶಿಮ್ ಸಮಿತಿ, ಸಕ್ಸೇನಾ ಸಮಿತಿ, ನಂಜುಂಡಪ್ಪ ಸಮಿತಿ, ಲಕ್ಡಾವಾಲಾ ಸಮಿತಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಹಾಶಿಮ್ ಸಮಿತಿ ಅಂತೇಳಿ ಹೇಳ್ಬಹುದು. ಮಹಿಳೆಯರ ವಿಶ್ವ ರ್ಯಾಪಿಡ್ ಚೆಸ್ ಚಾಂಪಿಯನ್ಶಿಪ್ ಪ್ರಶಸ್ತಿ ಯಾರು ಗೆದ್ದಿದ್ದಾರೆ ಅಂತೇಳಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಕೊನೇರು ಹಂಪಿ. ಕೊಟ್ಟಿರ್ತಕ್ಕಂಥ ಆಪ್ಷನ್ಗಳಲ್ಲಿ ಡಿ ಗುಕೇಶ್ ರವರು ಜೆಂಟ್ಸ್ ಆಗಿರ್ತಾರೆ, ಇನ್ನು ಯಾರೂ ಅಲ್ಲ ಅನ್ನುವಂಥದ್ದು ಇದಕ್ಕೆ ಸರಿಯಾದಂಥ ಉತ್ತರ ಆಗಿರೋದಿಲ್ಲ. ಇನ್ನು ಅಲೆಕ್ಸಾಂಡ್ರಾ ಗೋರಿಯಾಚ್ಕಿನಾ ಅನ್ನುವಂಥ ಹೆಸರನ್ನು ನಾವು ಇದುವರೆಗೂ ಕೇಳಿಲ್ಲ. ಸೊ ಕೊನೇರು ಹಂಪಿ ಅನ್ನುವಂಥದ್ದು ಬಹಳಷ್ಟು ಪ್ರಿಯವಾಗಿರ್ತಕ್ಕಂತಹ, ಬಹಳಷ್ಟು ಹತ್ರವಾಗಿರ್ತಕ್ಕಂತಹ ಒಂದು ಹೆಸರಾಗಿರೋದ್ರಿಂದ ನಾವು ಈಸಿಯಾಗಿ ಇದನ್ನು ಫೈಂಡ್ ಮಾಡಬಹುದು. ಸೊ ಹಾಗಾಗಿ ನೋಡೋಣ ಬನ್ನಿ ಇವರ ಸಾಧನೆ ಏನು ಅಂತ ಹೇಳಿ. ಕೊನೇರು ಹಂಪಿ ಇವರ ಸಾಧನೆಗಳು 2019ರಲ್ಲಿ ವಿಶ್ವ ರ್ಯಾಪಿಡ್ ಚಾಂಪಿಯನ್ ಆಗಿ ಹೊರಹೊಮ್ಮಿದರು. ಸೊ ಇವರು 2023 ವಿಶ್ವ ರ್ಯಾಪಿಡ್ ರನ್ನರ್ ಅಪ್ ಆಗಿದ್ದರು. ಇನ್ನು 2024ರಲ್ಲಿ ವಿಶ್ವ ರ್ಯಾಪಿಡ್ ಚೆಸ್ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡಿರೋದನ್ನು ನಾವು ನೋಡಬಹುದಾಗಿರುತ್ತೆ. ಸ್ನೇಹಿತರೆ, ಇಲ್ಲಿ ಇಂಡೋನೇಷ್ಯಾದ ಐರಿನ್ ಸುಕುಂದರ್ ಅವರನ್ನು ಇವರು ಸೋಲಿಸಿ ಈ ಒಂದು ಪ್ರಶಸ್ತಿಗೆ ಭಾಜನರಾಗಿರ್ತಾರೆ. ಸೊ ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ, ಇತ್ತೀಚೆಗೆ ನಿಧನರಾದ ಜಿಮ್ಮಿ ಕಾರ್ಟರ್ ಯಾವ ದೇಶದ ಮಾಜಿ ಅಧ್ಯಕ್ಷರು? America, Japan, Russia, UK. So ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಅದು ಅಮೇರಿಕಾ ಆಗಿರತ್ತೆ. ಅಮೇರಿಕಾದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂತಹ, ಅದರಲ್ಲೂ ನೋಬೆಲ್ ಪುರಸ್ಕೃತರಾಗಿರ್ತಕ್ಕಂತಹ ಜಿಮ್ಮಿ ಕಾರ್ಟರ್ ಅವರು ಇತ್ತೀಚೆಗೆ ಅಂದರೆ 2024 ಡಿಸೆಂಬರ್ ವೇಳೆಯಲ್ಲಿ ಇವರು ಮರಣವನ್ನು ಹೊಂದಿದರು. ಸೊ ಅಮೇರಿಕದ ಮಾಜಿ ಅಧ್ಯಕ್ಷರಾಗಿದ್ದಾರೆ ಇವರು. ಸೊ ಅಷ್ಟೇ ಅಲ್ಲ, ಶತಾಯುಷಿಗಳು ಕೂಡ ಆಗಿದ್ದಾರೆ ಅಂತ ಈ ಮೂಲಕ ಹೇಳ್ಬೋದು. ಇನ್ನು ಮುಂದುವರೆದಂತೆ ಇವ್ರ ಬಗ್ಗೆ ಹೇಳೋದಾದರೆ, ಸೊ ಇವರು ಇಸ್ರೇಲ್ ಮತ್ತು ಈಜಿಪ್ಟ್ ನಡುವೆ ಶಾಂತಿ ನೆಲೆಸೋದಕ್ಕೆ ಮಧ್ಯಸ್ಥಿಕೆಯನ್ನು ವಹಿಸಿದ್ರು ಅಂತಲೂ ಕೂಡ ಹೇಳ್ಬೋದು. ಅಷ್ಟೇ ಅಲ್ಲ, ಕಾರ್ಟರ್ ಭಾರತಕ್ಕೆ ಭೇಟಿ ನೀಡಿದ ಸಂದರ್ಭದ ಸವಿ ನೆನಪಿಗೋಸ್ಕರವಾಗಿ ಹರಿಯಾಣದ ಗ್ರಾಮವೊಂದಕ್ಕೆ ಕಾರ್ಟರ್ ಪುರಿ ಎಂದು ಹೆಸರಿಡಲಾಗಿರೋದನ್ನು ನಾವು ನೋಡಬಹುದಾಗಿರತ್ತೆ ಸ್ನೇಹಿತರೆ. ಸೊ ಇವರು ಏನು ಮೆಲನೋಮಾ ಎನ್ನುವಂತಹ ಒಂದು ಚರ್ಮದ ಕ್ಯಾನ್ಸರ್ನಿಂದ ಬಳಲ್ತಿದ್ರು ಅಂತಲೂ ಕೂಡ ಈ ಮೂಲಕ ಹೇಳ್ಬೋದು. ಮೆಲನೋಮಾ ಎನ್ನುವಂತಹ ಚರ್ಮದ ಕ್ಯಾನ್ಸರ್ ಮೆಲನೋಮಾ ನೆನಪಲ್ಲಿಟ್ಕೊಂಡು.
ವಿಶ್ವದ 7 ಶಿಖರವನ್ನೇರಿದ ಅತ್ಯಂತ ಕಿರಿಯ ಮಹಿಳೆ ಯಾರು? ಮನ್ವಿತಾ ಬಂಡೋಲಿ, ಕಾಮ್ಯಾ ಕಾರ್ತಿಕೇಯನ್, ಬಚೇಂದ್ರಿ ಪಾಲ್, ಮನೈ ಸ್ವಿನಿ ಅಂತ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳೋದಾದರೆ ಕಾಮ್ಯಾ ಕಾರ್ತಿಕೇಯನ್ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಗಿರುತ್ತೆ ಅಂತ ಈ ಮೂಲಕ ಹೇಳ್ಬೋದಾಗಿರುತ್ತೆ. ಸ್ನೇಹಿತರೆ, ಇವರು ವಿಶ್ವದ 7 ಶಿಖರವನ್ನು ಹೇರಿದ ಅತ್ಯಂತ ಕಿರಿಯ ಮಹಿಳೆ. ಸೊ ಇವರಿಗೆ ಬರೀ ಎಷ್ಟು ವಯಸ್ಸು ಅಂತ ಹೇಳಿದರೆ 17 ವರ್ಷ. ಸೊ ಕಾಮ್ಯಾ ಕಾರ್ತಿಕೇಯನ್ರವರಿಗೆ. ಸೊ ಇವರು ವಿಶ್ವದ 7 ಅತ್ಯಂತ ಎತ್ತರವಾದ ಶಿಖರವನ್ನು ಹೇರಿದಂತಹ ಒಂದು ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ ಅಂತ ಹೇಳಿ ಹೇಳಬಹುದು. ಇನ್ನು ಇವರು 16,050 ಅಡಿ ಎತ್ತರದ ಅಂಟಾರ್ಕ್ಟಿಕಾ ಶಿಖರವನ್ನು ಹೇರುವಲ್ಲಿ ಯಶಸ್ವಿ ಆಗಿರೋದನ್ನು ಕೂಡ ನಾವು ನೋಡ್ಬೋದಾಗಿರುತ್ತೆ. ಸೊ ಇವರು 13ನೇ ವಯಸ್ಸಿನಿಂದನೂ ಕೂಡ ಪರ್ವತಾರೋಹಣವನ್ನು ಆರಂಭಿಸಿದ್ದನ್ನು ಕೂಡ ನಾವಿಲ್ಲಿ ಸ್ಮರಿಸಬಹುದಾಗಿರುತ್ತೆ ಸ್ನೇಹಿತರೆ. ನಾನು ಈ ಒಂದು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ಸ್ ಎಲ್ಲ ನಿಮಗೆ ಲೈಕ್ ಆಗಿತ್ತು ಅಂತ ಹೇಳಿದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಅಷ್ಟೇ ಎಲ್ಲ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರ್ತಕ್ಕಂತಹ ಅಡ್ರೆಸ್ ಏನು ಕ್ಲಿಕ್ ಮಾಡೋದ್ರ ಮೂಲಕ ನನ್ನ telegram channel ನಲ್ಲಿ ನೀವು ಉಚಿತವಾದಂತಹ ಸದಸ್ಯತ್ವವನ್ನು ಕೂಡ ಪಡ್ಕೋಬಹುದಾಗಿರುತ್ತೆ ಸ್ನೇಹಿತರೆ. ಸೊ ಮುಂದಿನ ಕ್ವಶನ್ ಹೀಗಿದೆ, ಪ್ರೋ ಕಬಡ್ಡಿ ಲೀಗ್ ಪ್ರಶಸ್ತಿಯನ್ನು ಗೆದ್ದ ತಂಡ ಯಾವುದು? Haryana Steelers, Jaipur Pink Panther, Dabang Delhi, Patna Pirates. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಹರಿಯಾಣ ಸ್ಟೀಲರ್ಸ್ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಗಿರುತ್ತೆ ಅಂತ ಹೇಳಬಹುದು. ಹರಿಯಾಣ ಸ್ಟೀಲರ್ಸ್ಗೆ ಇದು ಚೊಚ್ಚಲವಾದಂತಹ ಒಂದು ಪ್ರಶಸ್ತಿಯಾಗಿರುತ್ತೆ. ಸೊ 11ನೇ ಆವೃತ್ತಿಯಲ್ಲಿ ಗೆದ್ಕೊಂಡಂತಹ ಪ್ರಶಸ್ತಿ ಇದಾಗಿರುತ್ತೆ ಅಂತ ಹೇಳಿ ಹೇಳ್ಬೋದು. ಸೊ ಛತ್ರಪತಿ ಶಿವಾಜಿ ಛತ್ರಪತಿ ಕ್ರೀಡಾಂಗಣ ಸಂಕೀರ್ಣದಲ್ಲಿ ನಡೆದಂತಹ ಫೈನಲ್ನಲ್ಲಿ ಹರಿಯಾಣ ಪಟಾನ ಫೈಟರ್ಸ್ ತಂಡವನ್ನು ಎಷ್ಟು 32-23 ಅಂಕಗಳಿಂದ ಸೋಲಿಸಿರೋದನ್ನು ನಾವು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಯಾರ ವಿರುದ್ಧ ಗೆದ್ದಿರೋದು ಅಂತ ಹೇಳಿದ್ರೆ ಅದು ಪಟಾನ ಫೈಟರ್ಸ್ನ ವಿರುದ್ಧವಾಗಿ ಭರ್ಜರಿ ಗೆಲುವನ್ನು ಸಾಧಿಸಿರೋದನ್ನು ನಾವು ನೋಡಬಹುದು. ಇನ್ನು ಇದು ಎಷ್ಟನೇ ಆವೃತ್ತಿ ಅಂತ ಕೇಳಿದ್ರೆ ಅದು 11ನೇ ಆವೃತ್ತಿ ಆಗಿರುತ್ತೆ ಅಂತ ಈ ಮೂಲಕ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಇನ್ನು ಈ ಒಂದು ಆಟದಲ್ಲಿ ಅತ್ಯುತ್ತಮ ಪ್ರದರ್ಶನವನ್ನು ನೀಡಿದವರು ಅಂತೇಳಿದರೆ ಶಿವಂ ಪತಾರೆ ಮತ್ತು ಮೊಹಮ್ಮದ್ ರೇಂಜಾ ಸದ್ಲೋಹಿ ಇವರಿಬ್ಬರು ಕೂಡ ಅತ್ಯುತ್ತಮವಾದಂತಹ ಒಂದು ಪ್ರದರ್ಶನವನ್ನು ನೀಡಿದರು ಅಂತ ಕೂಡ ಹೇಳಬಹುದು.
ಇನ್ನು ನೆಕ್ಸ್ಟ್ ಕ್ವಶನ್ ಹೀಗಿದೆ: ನೈಜ ಕರೆನ್ಸಿಗಳಿಗೆ ಸಂಬಂಧಿಸಿದಂತೆ ಅಸ್ತಿತ್ವದಲ್ಲಿರುವ ಚೌಕಟ್ಟುಗಳ ಪರೀಕ್ಷೆಗಾಗಿ ಕೇಂದ್ರ ಸರ್ಕಾರವು ಯಾವ ಸಮಿತಿಯನ್ನು ರಚಿಸಿತು? ಶಕ್ತಿಕಾಂತ್ ದಾಸ್ ಸಮಿತಿ, ದಿನೇಶ್ ಶರ್ಮಾ ಸಮಿತಿ, HR Khan ಸಮಿತಿ, ರಂಗರಾಜನ್ ಸಮಿತಿ ಅಂತ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ದಿನೇಶ್ ಶರ್ಮಾ ಸಮಿತಿ. ಸೊ ನೈಜ ಕರೆನ್ಸಿಗಳಿಗೆ ಸಂಬಂಧಿಸಿದಂತೆ ಅಸ್ತಿತ್ವದಲ್ಲಿರ್ತಕ್ಕಂತಹ ಚೌಕಟ್ಟುಗಳ ಪರೀಕ್ಷೆಗಳಿಗಾಗಿ ನಮ್ಮ ಏನು ಕೇಂದ್ರ ಸರ್ಕಾರ ದಿನೇಶ್ ಶರ್ಮಾರವರ ಒಂದು ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡ್ತು ಅಂತೇಳಿ ಹೇಳಬಹುದಾಗಿರುತ್ತೆ ಸ್ನೇಹಿತರೆ. ಇನ್ನು ಮುಂದುವರೆದಂತೆ ನೋಡೋದಾದರೆ, ಗ್ರಾಮೀಣ ಭಾಗದ ಜನರ ಅಪೌಷ್ಟಿಕತೆ ನಿವಾರಣೆಗೆ ಕೇಂದ್ರ ಸರ್ಕಾರ ಜಾರಿಗೆ ತಂದಂತಹ ಯೋಜನೆ ಯಾವುದು? ಸುಪೋಷಿತ ಗ್ರಾಮ ಪಂಚಾಯತ್ ಅಭಿಯಾನ್, ಅನ್ನಭಾಗ್ಯ ಯೋಜನ್ ಅಭಿಯಾನ್, ಆ ಮತ್ತು ಆ, ಗ್ರಾಮೀಣ ಭಾರತ್ ಪೋಷಣ ಅಭಿಯಾನ ಅಂತ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳೋದಾದರೆ ಅದು ಸುಪೋಷಿತ ಗ್ರಾಮ ಪಂಚಾಯತ್ ಅಭಿಯಾನ ಸರಿಯಾದಂತಹ ಒಂದು ಉತ್ತರ ಆಗಿರುತ್ತೆ. ನೋಡಿ, ಇದರ ಒಂದು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಗ್ರಾಮೀಣ ಭಾಗದಲ್ಲಿರ್ತಕ್ಕಂತಹ ಜನರ ಒಂದು ಅಪೌಷ್ಟಿಕತೆಯನ್ನು ನಿವಾರಣೆ ಮಾಡೋದು ಇದರ ಒಂದು ಪ್ರಮುಖವಾದಂತಹ ಒಂದು ಉದ್ದೇಶವಾಗಿರುತ್ತೆ. ನೋಡಿ, ಸುಪೋಷಿತ ಗ್ರಾಮ ಪಂಚಾಯತ್ ಅಭಿಯಾನ. ಸೊ ಇದು ಹೊಸ ಯೋಜನೆಗೆ ನರೇಂದ್ರ ಮೋದಿಯವರು ದೆಹಲಿಯ ಭಾರತ್ ಮಂಟಪ್ನಲ್ಲಿ ಚಾಲನೆಯನ್ನು ನೀಡಿದ್ದನ್ನು ನಾವು ನೋಡಬಹುದು. ಇದು ಡಿಸೆಂಬರ್ನಲ್ಲಿ, ಸೊ ಡಿಸೆಂಬರ್ ಲಾಸ್ಟ್ ಗುರುವಾರದಲ್ಲಿ ನಡೆಸಿರ್ತಕ್ಕಂತಹ ಒಂದು ಪ್ರೋಗ್ರಾಮ್ ಇದಾಗಿರತ್ತೆ. 2024 ನವೆಂಬರ್ 21ರ ಸೌರ ಸ್ವಾಸ್ಥ್ಯ ಯೋಜನೆ ಯಾವ ರಾಜ್ಯದ್ದಾಗಿದೆ? ನಿಮಗೆ ಈಗಾಗಲೇ ಕಾಣಿಸ್ತಾ ಇರ್ಬೋದು ಪಿಕ್ಚರು. ಸೊ ಈ ಒಂದು ಪಿಕ್ಚರಿಂದನೇ ನಿಮಗೆ ಅರ್ಥ ಆಗೋಗಿರುತ್ತೆ ನಮ್ಮ ಕರ್ನಾಟಕದ್ದೇ ಇದು ಅಂತೇಳಿ. ಹೌದು, ಎಸ್. ಸೊ ಬಿಹಾರ, ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ್ ಅಂತೇಳಿ ನಾಲ್ಕು ಆಪ್ಷನ್ಗಳನ್ನು ಕೇಳಲಾಗಿದೆ ಸ್ನೇಹಿತರೆ. ಇದಕ್ಕೆ ಸರಿಯಾದಂಥ ಒಂದು ಉತ್ತರ ಅಂತ ಹೇಳಿದ್ರೆ ಅದು ನಮ್ಮ ಕರ್ನಾಟಕ. ಸೊ ನೋಡಿ, ನವೆಂಬರ್ 21ರಂದು 2024 ನವೆಂಬರ್ 21ರಂದು ಈ ಒಂದು ಯೋಜನೆ ಜಾರಿಗೆ ಬಂತು. ಸೊ ಸೌರ ಸ್ವಾಸ್ಥ್ಯ ಅಂತೇಳಿ. ಸೊ ದಿನೇಶ್ ಗುಂಡೂರಾವ್ರವರು ಇದನ್ನು ಪ್ರೆಸೆನ್ಸ್ ಮಾಡಿದರು. ಸೊ ಇದು ಯಾವುದಂತ ಹೇಳಿದರೆ Ministry of Health and Family Welfare of Government of Karnataka ಇದು ತಂದಂತಹ ಒಂದು ಯೋಜನೆ ಇದಾಗಿರುತ್ತೆ. ಕರ್ನಾಟಕ ಕೃಷಿ ಬೆಲೆ ಆಯೋಗಕ್ಕೆ ಆಯ್ಕೆಯಾದ ನೂತನ ಅಧ್ಯಕ್ಷರು ಯಾರು? ಆಶಿಮ್, ದಿನೇಶ್ ಶರ್ಮಾ, ಡಾಕ್ಟರ್ ಅಶೋಕ್ ಎಂ ದಳವಾಯಿ, ಯಾರು ಅಲ್ಲ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಇ ಡಾಕ್ಟರ್ ಅಶೋಕ್ ಎಂ ದಳವಾಯಿ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಗಿರುತ್ತೆ. ಕೃಷಿ ಬೆಲೆ ಆಯೋಗಕ್ಕೆ ಅಶೋಕ್ ದಳವಾಯಿ ಅವರು ನೇಮಕ ಆಗಿದ್ದಾರೆ. ಸೊ ಕಳೆದ ಕೆಲವು ವರ್ಷಗಳಿಂದ ಅಧ್ಯಕ್ಷರೇ ಇಲ್ಲದೆ ಸೊರಗಿದ್ದಂತಹ ಕರ್ನಾಟಕ ಕೃಷಿ ಬೆಲೆ ಆಯೋಗಕ್ಕೆ ನೂತನ ಅಧ್ಯಕ್ಷರಾಗಿ ನಿವೃತ್ತ IAS ಅಧಿಕಾರಿ ಮತ್ತು ಕೃಷಿ ತಜ್ಞರಾಗಿರ್ತಕ್ಕಂತಹ ಡಾಕ್ಟರ್ ಅಶೋಕ್ ಎಂ ದಳವಾಯಿ ಅವರನ್ನು ನೇಮಕಗೊಳಿಸಿ ನಮ್ಮ ರಾಜ್ಯ ಸರ್ಕಾರ ಇದೊಂದು ಮಹತ್ವದ ಕಾರ್ಯವನ್ನು ಮಾಡಿದೆ ಅಂತೇಳಿ ಈ ಮೂಲಕ ಹೇಳ್ಬಹುದಾಗಿರತ್ತೆ. ಈ ಒಂದು ಆಯೋಗದ ಇನ್ನಿತರ ಸದಸ್ಯರುಗಳು ಅಂತ ಹೇಳೋದಾದರೆ, ಬಳ್ಳಾರಿಯ ಸಿಂಧುವಾಳ ಗ್ರಾಮದ SR Gadi Linganagouda ಹಾಗೂ ಕೊಪ್ಪಳದ ವಿಠಲ್ ಮಾದರಿ ನಗರದ DH Pujara ಅವರನ್ನು ಕೂಡ ನೇಮಕ ಮಾಡಿರೋದನ್ನು ನಾವಿಲ್ಲಿ ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಸೊ ಸದಸ್ಯ ಕಾರ್ಯದರ್ಶಿಯಾಗಿ ಕೃಷಿ ಆಯುಕ್ತಾಲಯದ ಬೆಳೆ ಅಭಿವೃದ್ಧಿ ಮತ್ತು ಯೋಜನೆ ವಿಭಾಗದ ಅಪರ ಕೃಷಿ ನಿರ್ದೇಶಕರು ಕಾರ್ಯನಿರ್ವಹಿಸಲಿದ್ದಾರೆ ಅಂತೇಳಿ ಈ ಮೂಲಕ ತಿಳಿಸಲಾಗುತ್ತೆ. CR 450 prototype ಇದು ಒಂದು ಅಂತೇಳ್ಬಿಟ್ಟು ನಾಲ್ಕು ಆಪ್ಷನ್ ಕೇಳ್ಬೋದು. ಸೊ ವಿಶ್ವದ ಅತಿ ವೇಗದ ರೈಲು, ವಿಶ್ವದ ಅತಿ ಎತ್ತರದ ಸೇತುವೆ, ವಿಶ್ವದ ಅತಿ ಆಳವಾದ ಕುಳಿ, ವಿಶ್ವದ ಅತಿ ದೊಡ್ಡದಾದ ರಸ್ತೆ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ವಿಶ್ವದ ಅತಿ ವೇಗದ ರೈಲು ಯಾವುದು? CR 450 ಏನು ಪ್ರೋಟೋಟೈಪ್ ಅನ್ನುವಂಥದ್ದು. ಸೊ ಜಗತ್ತಿನಲ್ಲೇ ಅತ್ಯಂತ ವೇಗದ ಬುಲೆಟ್ ರೈಲು ಇದಾಗಿರುತ್ತೆ, ಅಂದರೆ ಹೈ ಸ್ಪೀಡ್ ಟ್ರೈನು. ಸೊ ಈ ಒಂದು ಟ್ರೈನು CR 450 prototype ಅನ್ನುವಂಥ ಒಂದು ಹೆಸರಿನಿಂದ ಸೂಚಿಸಲ್ಪಡುತ್ತೆ. ಸೊ ಈ ಒಂದು ಟ್ರೈನನ್ನು ಚೀನಾವು ಪ್ರದರ್ಶಿಸಿರೋದನ್ನು ನೋಡಬಹುದು. ಇದು ಚೀನಾದ ಸ್ಟೇಟ್ ರೈಲ್ವೆ ಗ್ರೂಪ್ ಕಂಪನಿ ಕೂಡ ಅಭಿವೃದ್ಧಿಪಡಿಸಿದೆ. ಸೊ CR 450 ರೈಲಿನ ಪರೀಕ್ಷಾರ್ಥ ಪ್ರಯೋಗವು ಕೂಡ ಈಗಾಗಲೇ ಯಶಸ್ವಿ ಆಗಿರೋದನ್ನು ನೋಡ್ಬೋದು. ಗಂಟೆಗೆ 450, ಸೊ ಅದರ ಹೆಸರಿನಲ್ಲೇ ಇದೆ ನೋಡಿ 450 ಅಂತೇಳಿ, CR 450 ಅಂತ ಅಂದರೆ ಗಂಟೆಗೆ 450 ಕಿಲೋಮೀಟ್ರ್ ಗರಿಷ್ಠ ವೇಗದಲ್ಲಿ ಇದು ಸಂಚಾರ ಮಾಡುವಂತಹ ಒಂದು ರೈಲಾಗಿರುತ್ತೆ. ಸೊ ಇದನ್ನು China state railway group company ಅಭಿವೃದ್ಧಿಪಡಿಸಿರೋದನ್ನು ನಾವು ನೋಡ್ಬೋದು. ಸೊ ಇದರ ಹೆಸರೇನಪ್ಪ ಅಂತ ಹೇಳಿದ್ರೆ CR 450 prototype ಅಂತ ಹೇಳಿ ಕರಿಬಹುದಾಗಿರುತ್ತೆ. ಸೊ ಇದು ಚೀನಾದಲ್ಲಿ ಈಗ ಸದ್ಯದಲ್ಲಿ ಚೀನಾದಲ್ಲಿ ಸಾರ್ವಜನಿಕ ಸಾರಿಗೆ ಸೇವೆಗೆ ಬಳಸಲಾಗ್ತಾ ಇದೆ. ಸೊ CR 400 Fuxing high speed ರೈಲು ಮೀನ್ಸ್ HSR ಗಂಟೆಗೆ 350 ಕಿಲೋಮೀಟರ್ ಗರಿಷ್ಠ ವೇಗದಲ್ಲಿ ಸಂಚರಿಸುತ್ತಿದೆ ಈಗಿರುವಂಥದ್ದು. ಅಂದರೆ ಚೀನಾದಲ್ಲಿ ಈಗೇನಿದೆ CR 400 Fuxing high speed ರೈಲು, ಇದು ಗಂಟೆಗೆ 350 ಕಿಲೋಮೀಟ್ರ್ನಷ್ಟು ವೇಗದಲ್ಲಿ ಚಲಿಸ್ತಾ ಇದೆ. ಆದರೆ ಈಗ ನಾನೇನು ಹೇಳಿದೆ, ಯಾವುದು CR 450 prototype ಅನ್ನುವಂತಹ ಒಂದು ಟ್ರೈನು ಗಂಟೆಗೆ 450 ಕಿಲೋಮೀಟ್ರ್ ಗರಿಷ್ಠ ವೇಗದಲ್ಲಿ ಚಲಿಸುತ್ತೆ. ಸೊ ಅದು ನಮ್ಮ ಇಂಡಿಯಾದಲ್ಲಿ. ಸೊ ಚೀನಾದಲ್ಲಿನ ಹೈಸ್ಪೀಡ್ ಬುಲೆಟ್ ರೈಲುಗಳು ಇದುವರೆಗೂ ಸುಮಾರು 47,000 ಕಿಲೋಮೀಟರ್ಗಳನ್ನು ಕ್ರಮಿಸಿರೋದನ್ನು ನಾವು ಈ ಮೂಲಕ ನೋಡಬಹುದಾಗಿರುತ್ತೆ ಸ್ನೇಹಿತರೆ.
ಇದುವರೆಗೂ ನನ್ನ ವಿಡಿಯೋವನ್ನು ನೋಡಿದ್ರಿ. ಸೊ ಈ ಒಂದು ವಿಡಿಯೋದಲ್ಲಿರ್ತಕ್ಕಂತಹ ಎಲ್ಲ ಮಾಹಿತಿಗಳು ಉಪಯುಕ್ತ ಅಂತ ನಿಮಗನ್ಸಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದು ಮರಿಬೇಡಿ. ಅಷ್ಟೇ ಅಲ್ಲ, ಸಬ್ಸ್ಕ್ರೈಬ್ ಆಗಿ. ಸೊ ನೀವು ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ಸೊ ಇದೇ ರೀತಿಯಾದಂತಹ ದೈನಂದಿನ ದಿನನಿತ್ಯದ ಪ್ರಚಲಿತ ಘಟನೆಗಳಿಗೆ, ಕ್ರೀಡೆ ಮತ್ತು ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು ಅಥವಾ ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ ಮತ್ತು ಯೋಜನೆಗಳು, ಇವೆಲ್ಲವಕ್ಕೂ ಸಂಬಂಧಿಸಿದಂತಹ ಒಂದು ವಿಚಾರಗಳಿಗೆ ಮತ್ತು ವಿಷಯಗಳಿಗೆ ನನ್ನ ಒಂದು ಚಾನಲನ್ನು ವಿಸಿಟ್ ಮಾಡಿ ಅಂತ ಹೇಳ್ತಾ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನನ್ನ telegram ಚಾನಲ್ನ ಲಿಂಕನ್ನು ಶೇರ್ ಮಾಡಿರ್ತೀನಿ. ಸೊ ನೀವು ಅಲ್ಲಿ ವಿಸಿಟ್ ನೀಡೋದ್ರ ಮೂಲಕ ಉಚಿತ ಸದಸ್ಯತ್ವವನ್ನು ಕೂಡ ಪಡ್ಕೊಳ್ಬಹುದು. Thanks for watching. Subscribe ಆಗೋದು ಮರಿಬೇಡಿ.